ಇವತ್ತು ಏನು ಟಾಪಿಕ್ ಅದ ಅಂದರೆ, ಯೂಟ್ಯೂಬ್ ಕಡೆಯಿಂದ ನನಗೆ ಒಂದು ಗಿಫ್ಟ್ ಬಂದಿದೆ. ಅದೇನು ಮತ್ತು ಯಾರ್ಯಾರು ನನಗೆ ಸಪೋರ್ಟ್ ಮಾಡಿದ್ದರು, ಅದರ ಮಹತ್ವವೇನು, ಅದನ್ನೆಲ್ಲ ತಾವು ಇಡುವೆ ಪೂರ್ತಿ ನೋಡಿ. ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, Google AdSense pin ಬಂದಿದೆ. ಅದಕ್ಕೆ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಅದು ಯಾರಿಂದ ಬಂತು, ಯಾವಾಗ ಬಂತು, ನಾನೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ದಿನನಿತ್ಯ ತಮ್ಮೆಲ್ಲರಿಗೂ ನನ್ನ ವಿಡಿಯೋ ನೋಟಿಫಿಕೇಷನ್ನಿಂದ ಬರ್ತಾ ಇರ್ತಾವ ನೋಡಿ. ನಿಮ್ಮೆಲ್ಲರ ಸಪೋರ್ಟ್ಲಿಂದ ಇದು ಗೂಗಲ್ ಪಿನ್ AdSense ಬರಲು ಕಾರಣ ಆಗಿದೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತೀನಿ. ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ. ಇದು ಒಳ್ಳೆಯ ಒಂದು ಮಾಹಿತಿ ಏನಂದರೆ, ನನ್ನ ಒಂದು ಈ ಯೂಟ್ಯೂಬ್ ಜರ್ನಿಯಲ್ಲಿ ನೋಡ್ತಕ್ಕಂಥದ್ದು, ನನಗೆ ಯೂಟ್ಯೂಬ್ ಅನ್ನೋದೇ ಗೊತ್ತಿದ್ದಿದ್ದಿಲ್ಲ. ಸುಮ್ಮನೆ ಏನೋ ಹಾಗೆ ಒಂದು ಮೊದಲೇ ಟಿಕ್ ಟಾಕ್ ಇತ್ತು, ಟಿಕ್ ಟಾಕ್ ಮಾಡ್ತಿದ್ದೆ. ಏನೋ ಸುಮ್ಮನೆ ಟೈಮ್ ಪಾಸಿಗೆ ಒಂದು ಟಿಕ್ ಟಾಕ್ ಮಾಡ್ತಿದ್ದೆ. ಟಿಕ್ ಟಾಕ್ ಹೋದ್ಮೇಲೆ ಬ್ಯಾನ್ ಆಯಿತು. ಆಮೇಲೆ ಇನ್ಸ್ಟಾಗ್ರಾಮ್ ಬಂತು. ಇನ್ಸ್ಟಾಗ್ರಾಮ್ದಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಚೆನ್ನಾಗಿ ಚೆನ್ನಾಗಿ ಸಾಂಗು ಬಿಡ್ತಾಯಿದ್ದೆ. ಹೀಗೆ ಯಾರೋ ನಮ್ಮ ಒಂದು ಫ್ರೆಂಡ್ಸಲ್ಲಿ ಒಂದು ಯಾರೋ ಒಂದು ನಮ್ಮ ಫ್ರೆಂಡ್ಸ್ಗಳು, ದೋಸ್ತರು, "ಏನು ರೀ ನೀವು ಇನ್ಸ್ಟಾಗ್ರಾಮ್ದಲ್ಲಿ ಇಷ್ಟೊಂದು ವಿಡಿಯೋ ಬಿಡ್ತಾಯಿದ್ದೀರಿ, ಇಷ್ಟು ಚೆನ್ನಾಗಿ ಬಿಡ್ತಾಯಿದ್ದೀರಿ, ಚೆನ್ನಾಗಿ ಮಾಡ್ತೀರಿ, ನೀವು ಯಾಕೆ ಯೂಟ್ಯೂಬ್ ಮಾಡಬಾರ್ದು?" ಅಂದರು. ಏ, ನಮಗೆಲ್ಲ ಯೂಟ್ಯೂಬ್ದು ಯಾಕೆ ರೀ, ನಾವೇನು ಯೂಟ್ಯೂಬ್ ಮಾಡುವಂಥ ನಮ್ಮಲ್ಲಿ ಅಷ್ಟೊಂದು ಇದು ಇಲ್ಲ, ನೋಡೋಣ ಅಂಥೇಳಿ ನಾನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅದೇ ಅದಕ್ಕಿಂತ ಮುಂಚೆಯೇ ನಾನು ಯೂಟ್ಯೂಬ್ ಚಾನಲು ಎಲ್ಲ ಎಡಿಟಿಂಗ್ ಮಾಡಿ ರೆಡಿ ಮಾಡಿ ಇಕ್ಕಿದ್ದೆ. ಸುಮ್ಮನೆ ನೋಡೋಣ ಅಂಥೇಳಿ ಏನೋ ಒಂದು ಎರಡು ಸಾಂಗ್ ಬಿಟ್ಟೆ, ಒಂದು ಎರಡು ವ್ಯೂಸ್ ಬರ್ತಾಯಿದ್ದು. ಇನ್ನೊಂದು ಏನೋ ಒಂದು ವಿಡಿಯೋ ಬಿಟ್ಟೆ, ಒಂದು ಎರಡು ವ್ಯೂಸ್ ಬರ್ತಾಯಿದ್ದು. ಹಿಂಗೆ ನೋಡೋಣ, ಬೆಳೆಸ್ಕೊತ ಹೋಗ್ಬೇಕಂತೇಳಿ ಅದೇನು ಮಾಡಿದೆ ನಾನು. ನಾನು ಮಿಸ್ಟೇಕ್ ಮಾಡಿದ್ದು ತಾವು ಮಾಡಬಾರ್ದು ಅಂತೇಳಿ ಈ ವಿಷಯ ನಾನು ಹೇಳ್ತಾ ಇದ್ದೀನಿ. ಏನು ವಿಷಯ ಅಂದರೆ, ನಾನು ಬೇರೆಯವರ ವಿಡಿಯೋ ತಂದು ಕಾಪಿ ರೈಟ್ ಹೊಡೆದು ನಾನು ವಿಡಿಯೋ ಬಿಡ್ತಾಯಿದ್ದೆ. ಫಿಲಿಮ್ದಲ್ಲಿ, ಯಾವ ದೇವಸ್ಥಾನದಲ್ಲಿ, ಎಲ್ಲಿದೆಯೋ ಬೇರೆಯವರು ತಂದು ಬಿಡ್ತಾಯಿದ್ದೆ. ಹಾಗಾಗಿ ಈ ನನ್ನ ಯೂಟ್ಯೂಬ್ ಚಾನಲ್ ಮೋನಿಟೈಸ್ ಆಗಲಿಕ್ಕೆ 2 ವರ್ಷ ಟೈಮ್ ಬೇಕಾಯ್ತು.
2 ವರ್ಷ 3 ತಿಂಗಳು ಟೈಮ್ ಬೇಕಾಗಿತ್ತು. ಬೇಕಾಗಿ ಒಂದು ಈ ನಮ್ಮ Google AdSense pin ಬರಬೇಕಾದ್ರೆ 3 ತಿಂಗಳು, 2 ವರ್ಷ 3 ತಿಂಗಳು ಬೇಕಾಯಿತು. ಹೆಂಗಂದರೆ ನಾನು ಕಾಪಿ ರೈಟಿಂಗ್ ಹೊಡೆದೆ, ಎಲ್ಲವನ್ನು ಒಂದು ಇದು ಆಗಿ ಕಾಪಿ ರೈಟಿಂಗ್ ಬಂತು. ಇನ್ನೇನು ಮಾಡಬೇಕು, ಇದೇನು ಸುಮ್ಮನೆ ಮಾಡ್ದಲ್ಲ ಅಂತೇಳಿ ಬಿಡಬೇಕಂತೇಳಿ ಬಿಡುವ ಹಾಗೆ ನಂದೊಂದು ಬಿಟ್ಟಾಗೆ ಆಗಿತ್ತು. ಇನ್ನೇನು ಮಾಡಿದೆ, ಹಾಗೆ ಇಡುವೆ ನೋಡ್ತಾಯಿದ್ದೆ ಬೇರೆಯವ್ರದ್ದು. ನಮ್ಮ ಬೆಣ್ಣೆ ಕೃಷ್ಣ ಅಂತ ಮತ್ತು ಕನ್ನಡ ಕ್ರಿಯೇಟರ್ ಅವ್ರದ್ದು ತುಂಬ ಹೆಲ್ಪ್ ನನಗೆ. ಅಷ್ಟು ಇಷ್ಟು ಇಲ್ಲ, ಪೂರಾ ಒಂದು 100% ಹೆಲ್ಪು. ಅವರೆಲ್ಲ ಪ್ರತಿಯೊಂದು ಇಡುವೆಗಳು ನಾನು ನೋಡ್ತಾಯಿದ್ದೆ. ಈಗ ನೋಡಿ ಮೇಲೆ ಹಾಕಿದ್ದೀನಲ್ಲ ಅವ್ರದ್ದು ಇಡುವೆ. ಅವರಿಗೆ ಯಾರೆಲ್ಲ ಹೊಸಬರಿದ್ದೀರಿ ಅವ್ರ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತು ಇಡುವೆ ನೋಡಿ ನೀವು ಯೂಟ್ಯೂಬ್ ಮಾಡುವಂಥ ಶಕ್ತಿ ಅಲ್ಲಿದೆ ಅವ್ರ ಹತ್ರ. ಅವರು ಇಡುವೆಗಳು ನೋಡಿ ಕಲ್ಕೊಳ್ಳಿ. ಭಾಳ ತುಂಬ ವಿಷಯವಾದ ಮಹತ್ವದ ಹೇಳ್ತಾ ಇರ್ತಾರೆ, ಇಡುವೆ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಅದಕ್ಕೆ ನಿಮ್ಮೆಲ್ಲರ ಒಂದು ಸಪೋರ್ಟ್ಲಿಂದ ನನಗೆ Google AdSense pin ಬಂತು. ನೋಡಿ, Google AdSense pin ಅಂದರೆ ಒಂದು ಬಹಳ ಇದು Google AdSense pin ಇದು ಬಂದರೆ ನಮಗೆ ದುಡ್ಡು ಬಂದ ಹಾಗೆ, ನೋ ಪ್ರಾಬ್ಲಮ್ಮು, ಏನೂ ಪ್ರಾಬ್ಲಮ್ ಇಲ್ಲ, ದುಡ್ಡು ಬಂದ ಹಾಗೆ. ಆದರೆ ಡಾಲರ್ ಆಗಬೇಕು, ಇನ್ನೂ ಭಾಳ ಟೈಮ್ ಐತೆ. ಒಟ್ಟಿಗೆ ನಮ್ಮದು ಅಕೌಂಟು ಯೂಟ್ಯೂಬ್ ಚಾನಲ್ದಲ್ಲಿ ಇದು ಆಯಿತು. ಏನಪ್ಪ ಅಂದರೆ ಮೋನಿಟೈಸ್ ಆಯಿತು. ಮೋನಿಟೈಸ್ ಆದಮೇಲೆ ನನಗೆ ಒಂದು ಗೂಗಲ್ ಪಿನ್ ಬರೋದು ಅಪ್ಲೈ ಮಾಡೋಕ್ಕೆ ಒಂದು ಮನಸ್ಸಿನಲ್ಲಿ ಏನೋ ಏನು ಬರ್ತದ ಇಲ್ಲೋ, ಬರ್ತದ ಇಲ್ಲೋ, ಹಿಂಗೋ ಅಂಥೇಳಿ ಅಪ್ಲೈ ಮಾಡಿದ್ದೆ. ಆದ್ರೂ ಬರ್ತದ ಇಲ್ಲೋ ಬರ್ತದಿಲ್ಲ ಅಂದ್ಕೊಂಡು ಸುಮ್ಮನೆ ಯಾಕೆ ನಮ್ಮ ಕನ್ನಡ ಕ್ರಿಯೇಟರ್ ಸರ್ ಇದ್ದಾರೆ, ಅವರು ಒಂದು ಭಾಳ ಸಹಾಯ ಮಾಡಿದ್ರು ನನಗೆ. ಅವರಿಗೆ ಕೇಳಿಕೊಂಡೆ, ಸರ್ ಹಿಂಗೆ ಹೆಂಗೆ ಮಾಡ್ಬೇಕಂತೇಳಿ ಮಾಡ್ಬೇಕಂತ ಕೇಳಿಕೊಂಡೆ. ಯಾಕಲ್ದಪ್ಪ ನಾನು ಮಾಡಿಕೊಡ್ತೀನಿ, ಪಿನ್ ಬರೋ ತನಕ ನನ್ನ ಜವಾಬ್ದಾರಿ, ಸ್ವಲ್ಪ ಏನೋ ಪೀಸ್ ಆಗ್ತದೆ ಅಂದರು. ಓಕೆ ಸರ್, ಪೀಸ್ ಆಗಲಿ ಪರವಾಗಿಲ್ಲ, ನಮ್ಮ ಹಾಗೆ ನಿಮ್ಮದು ಕಷ್ಟ ಇರಲಿ ಅಂತೇಳಿ ಮಾಡಿಕೊಂಡೆ. ಅವರು ನಾನು ಕಷ್ಟಪಟ್ಟಿದ್ದ ಶ್ರಮದಿಂದ, ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ನಿಮ್ಮೆಲ್ಲರ ಸಪೋರ್ಟ್ದಿಂದ ನನಗೆ ಗೂಗಲ್ ಪಿನ್ ಬರೋದು ಕಾರಣ ನಿಮ್ಮೆಲ್ಲರ ಒಂದು ಸಪೋರ್ಟು ಹೀಗೆ ಇರಲಿ ಅಂತೇಳಿ ನಾನು ಇನ್ನೊಮ್ಮೆ ನಮಸ್ಕಾರ ಮಾಡ್ತೀನಿ. ನೋಡಿ, ಒಂದು ಜೀವನದಲ್ಲಿ ಏನಾದರೂ ಬೆಳೀಬೇಕು, ಬೆಳೆಸ್ಬೇಕಂದ್ರೆ ದೇವರ ಆಶೀರ್ವಾದ ಇರಬೇಕು. ಇವತ್ತು ಅಮ್ಮ ತಾಯಿಯ ವರಮಹಾಲಕ್ಷ್ಮಿಯ ದೇವಿಯ ಆಶೀರ್ವಾದ ಇವತ್ತು ಬಹಳ ಒಂದು ಖುಷಿಲಿಂದ ಬಂದೈತಿ. ನನಗೆ 2-3 ದಿನ ಆಚೆನೇ ಬಂದೈತಿ ಗೂಗಲ್ ಪಿನ್ನು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯದಿಂದ ನಾನಿವತ್ತು ಗೂಗಲ್ ಪಿನ್ನಿಂದ ಒಂದು ತಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ನೀವು ಕೊಟ್ಟ ಆಶೀರ್ವಾದ, ನೀವು ಕೊಟ್ಟ ಒಂದು ಪ್ರೀತಿ ವಿಶ್ವಾಸ, ನಿಮ್ಮಿಂದೇ ನಾನು ಒಂದು ಈ ಗೂಗಲ್ ಪಿನ್ ಬರೋದಕ್ಕೆ ಕಾರಣ ಆಗಿದೆ. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ ಇಂದಿನ ಒಂದು ವಿಷಯ ನಾನು ತಿಳಿಸ್ತಾ ಇದ್ದೀನಿ. ಅವರು ನಾನೇ ಒಂದು ಸ್ವತಃ ಬುದ್ಧಿಲಿಂದ ಮಾಡ್ತೀನಿ ಅನ್ನೋಂಥ ಒಂದು ಸಾಧನೆ ಆಗಲ್ಲ. ಯಾವುದೇ ಒಂದು ನಾನು ಪ್ರಯತ್ನ ಮಾಡಬೇಕಾದ್ರೆ, ಒಂದು ಪ್ರಯತ್ನಕ್ಕೆ ಫಲ ಸಿಗಬೇಕಾದ್ರೆ ಇನ್ನೊಬ್ಬರ ಸಪೋರ್ಟ್ ಇದ್ದರೆ ಒಂದು ಯಾವುದಾದ್ರೂ ಒಂದು ಬೆಳೆಯೋಕ್ಕೆ, ಬೆಳೆಸೋದಕ್ಕೆ ಹೀಗೆ ಆಗ್ತದೆ. ಮತ್ತು ನಾನು ಶುಂಠಿ ಉಳ್ಳಾಗಡ್ಡಿ ರೇಟ ದಿನನಿತ್ಯ ಮಾರ್ಕೆಟ್ ರೇಟ್ ಇವತ್ತು ಏನು ಹರಾಜಾಗಿದೆ, ಏನು ಟೆಂಡರ್ ಆಗಿದೆ, ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ದೇವಸ್ಥಾನ ಬಗ್ಗೆ ಎಲ್ಲ ಕಡೆ ದೇವಸ್ಥಾನಕ್ಕೆ ಹೋಗಿದ್ದು ಎಲ್ಲವನ್ನು ಇಡುವೆ. ಕಾಶಿ, ಉಜ್ಜಯಿನಿ, ಓಂಕಾರೇಶ್ವರ, ಮತ್ತು ಇದು ನಮ್ಮ ದೆಹಲಿಯಲ್ಲಿರುವಂಥ ಕೆಂಪು ಕೋಟೆ, ತಾಜ್ ಮಹಲ, ಶ್ರೀ ರಾಮ ಮಂದಿರ, ಈ ರೀತಿ ಎಲ್ಲ ಕಡೆಗೆ ರಿಷಿಕೇಶ್ ತನಕ ಹೋಗಿದ್ದೀನಿ. ಅವೆಲ್ಲ ಇಡುವೆ ಅಪ್ಲೋಡ್ ಮಾಡಿದ್ದೀನಿ. ಪೂರ್ತಿ ಇಡುವೆ ನೋಡಿ, ಪ್ರೀತಿ ವಿಶ್ವಾಸದಿಂದ ನೋಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಚಾನಲ್ ಇದ್ದರೆ ನಾನು 100% ಸಪೋರ್ಟ್ ಮಾಡ್ತೀನಿ. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. ಇಂದಿನ ಒಂದು ನನ್ನ ಚಿಕ್ಕ ರಿಕ್ವೆಸ್ಟು, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಇಡುವೆ ಪೂರ್ತಿ ನೋಡಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ಲಿಂದ ನನಗೆ ಗೂಗಲ್ ಪಿನ್ ಬರೋದು ಸಾಧ್ಯ ಆಯಿತು. ಹಾಗೆ ಬಹಳ ಒಂದು ಕನ್ನಡ ಕ್ರಿಯೇಟರ್ದ ಒಂದು ನನಗೆ ಬಹಳ ಸಪೋರ್ಟ್ ಆಗಿದೆ. ಅವ್ರ ಇಡುವೆ ನೋಡಿ ನಾನು ಕಲ್ತ್ಕೊಂಡೆ, ನೀವು ಕಲ್ತ್ಕೊಳ್ಳಿ. ನಮ್ಮ ಇಡುವೆದಲ್ಲಿ ನಾನು ಬಿಟ್ಟಿದ್ದೀನಿ. ಏನಾದರೂ ಹೆಲ್ಪ್ ಇದ್ದರೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ನಾನು ತಮ್ಮೆಲ್ಲರಿಗೂ ಶೇರ್ ಮಾಡ್ತೀನಿ. ಏನಾದರೂ ನನಗೆ ಗೊತ್ತಿದ್ದಷ್ಟು ತಮ್ಮೆಲ್ಲರಿಗೂ ತಿಳಿಸ್ತೀನಿ. ಮತ್ತು ಇನ್ನೊಂದು ಏನಂದರೆ, ಯೂಟ್ಯೂಬ್ ಚಾನಲ್ ಬಗ್ಗೆ ಏನಾದರೂ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ. ನಾನು ಹೆಂಗಂದರೆ ಈ ಯೂಟ್ಯೂಬ್ ಚಾನಲ್ ಇದರಲ್ಲಿ 2 ವರ್ಷ ಮುಳುಗಿ ತೇಲಿ ಮುಳುಗಿ ತೇಲಿ ಎದ್ದಿದ್ದೀನಿ ನಾನು. ಈ ಯೂಟ್ಯೂಬ್ ಚಾನಲ್ದಲ್ಲಿ ರೂಲ್ಸ್ ಜಾಸ್ತಿ ಐತೆ. ಒಳ್ಳೆಯ ಒಂದು ನಾವು ರೂಲ್ಸ್ ಪ್ರಕಾರ ನಡ್ಕೋಬೇಕು, ರೂಲ್ಸ್ ಪ್ರಕಾರ ಎಡಿಟಿಂಗ್ ಮಾಡಬೇಕು, ತಂಬ್ಲೈನ್ ಮಾಡಬೇಕು. ಬಹಳಷ್ಟು ಪ್ರಯತ್ನ ಇದೆ. ಅದರಲ್ಲಿ ಮಾಡುವಂಥ ಒಂದು ಉದ್ದೇಶ ಏನಂದರೆ, ನಮ್ಮದು ಒಂದೇ ಗುರಿ, ಸುಮ್ಮನೆ ನಮ್ಮ ಯೂಟ್ಯೂಬ್ ಚಾನಲ್ ವೈರಲ್ ಆಗಬೇಕು ಅಂತೇಳಿ ನಾವು ಮಾಡ್ತಾಯಿದ್ದೀವಿ ಅಂತೇಳಿ ಒಂದು ನಮ್ಮದೊಂದು ಗುರಿ ಇರಬೇಕು. ನಾವು ಗುರಿ ಮಾಡಿದ್ದರೆ ನಮ್ಗೆ ಏನು ಸಿಗಬೇಕಾಗ್ಯದ ಅದು ಸಿಕ್ಕೇ ಸಿಗ್ತದೆ. ಇನ್ನೂ ಭಾಳ ಟೈಮ್ ಇದೆ, ಸಿಗುವಂಥ ಒಂದು ಟೈಮ್ ಇದೆ. ಇನ್ನೊಬ್ಬರಿಗೆ ಸಪೋರ್ಟ್ ಮಾಡಿ, ನಿಮಗೂ ಅವ್ರು ಸಪೋರ್ಟ್ ಮಾಡ್ತಾರೆ. ನನಗೆ ನೀವು ಸಪೋರ್ಟ್ ಮಾಡಿ, ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ. ಈ ಯೂಟ್ಯೂಬ್ ಚಾನಲ್ದಲ್ಲಿ ಜರ್ನಿ ಅಂದರೆ ಎಲ್ಲ ನನ್ನವರು ತನ್ನವರು ಬಂಧು ಬಳಗದವರು ಇದ್ದ ಹಾಗೆ. ಅದನ್ನು ನಾವು ವಿಚಾರಣೆ ಮಾಡಬೇಕು. ಹಾಗೆ ಈ ಗೂಗಲ್ ಪಿನ್ನ ಬಂದಿದ್ದೇ ನನಗೆ ಬಹಳ ಖುಷಿ, ತುಂಬ ಒಂದು ಮನಸ್ಸಿಗೆ ಖುಷಿಯಾಗಿದೆ. ನೋಡಿ, ಒಳ್ಳೆಯ ಒಂದು ಮಾಹಿತಿ ಅಂತ ತಮ್ಮೆಲ್ಲರಿಗೂ ಈ ಥರ ಓಪನ್ ಮಾಡಿದ್ದೀನಿ. ಇದರಲ್ಲಿ 6 ನಂಬರ್ ಇರ್ತವೆ, 6 ನಂಬರ್ ಇರ್ತವೆ. ಅದನ್ನು ಒಯ್ದು ನಾವು ಅಪ್ಲೈ ಮಾಡಬೇಕು. ಯೂಟ್ಯೂಬ್ ಚಾನಲ್ದಲ್ಲಿ ಅಪ್ಲೈ ಮಾಡಬೇಕು. ಮಾಡಿದ್ದರೆ ಅದನ್ನು ನಮಗೆ ಮುಂದೆ ಏನು ಸಿಗಬೇಕಾಗ್ಯದ ಸಿಗ್ತದೆ. ಆದರೆ ಇನ್ನೂ ಭಾಳ ಟೈಮ್ ಇದೆ. ಎಲ್ಲರಿಗೂ ಒಂದು ವಿಷಯ ತಿಳಿಸ್ತಿದ್ದೇನೆ. ಬಹಳ ಜಾಗ್ರತೆಯಾಗಿ, ಬಹಳ ಹುಷಾರಾಗಿ ಯೂಟ್ಯೂಬ್ ಚಾನಲ್ ಮಾಡಿ. ಬೇಡ ಕಮೆಂಟ್ ಹಾಕೋರು ಇರ್ತಾರೆ, ಅವರು ನಮ್ಮವರೇ. ಎಲ್ಲ ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ನನಗೆ ಈ ಗೂಗಲ್ ಪಿನ್ AdSense ಬರಲಿಕ್ಕೆ ಕಾರಣ. ತುಂಬ ಧನ್ಯವಾದಗಳು, ನಮಸ್ಕಾರ ಅಂತ ಹೇಳ್ತೀನಿ. ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. Thank you, bye.